ಫ್ರೆಂಡ್ಸ್, ನಮ್ಮಮ್ಮ ಕೂಡ ಬಂದರು ಇವಾಗ. Hi friends, welcome back to our YouTube channel. ಇನ್ನು ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವತ್ತು ಸಂಕ್ರಾಂತಿ ಹಬ್ಬ. ನಾನು ಸಂಕ್ರಾಂತಿ ಹಬ್ಬದ ವ್ಲಾಗ್ನ ಮಾಡ್ತಿರೋದು. ಸೊ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಅಥವಾ ಫಸ್ಟ್ ಟೈಮ್ ಯಾರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ವೀಡಿಯೋಸ್ ತುಂಬ ಡಿಲೇನೇ ಆಗ್ತಿದೆ, ಅಂದರೆ ತುಂಬ, ಅಂದರೆ ವಾರಕ್ಕೆ ಒಂದು ವೀಡಿಯೋನ. Hi friends, welcome back to our YouTube channel. ಇನ್ನು ಯಾರೆಲ್ಲ Sushmitha Vinay kannada vlogನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತವ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ವಿಡಿಯೋ ಹಾಕಿದ್ರೆ ನಿಮಗೆ ಫಸ್ಟೇ ನೋಟಿಫಿಕೇಶನ್ ಬರುತ್ತೆ, ಈಸಿಯಾಗಿ ನನ್ನ ವೀಡಿಯೋಸ್ನ ನೀವು ನೋಡ್ಬೋದು. ಫ್ರೆಂಡ್ಸ್, ಇವತ್ತು ಸಂಕ್ರಾಂತಿ ಹಬ್ಬ. ನಾನು ಸಂಕ್ರಾಂತಿ ಹಬ್ಬದ ಬೆಳಿಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ತುಂಬ ರೇರಾಗಿ ಬರ್ತಿದೆ ನನ್ನ ವೀಡಿಯೋಸ್, ವಾರಕ್ಕೆ ಒಂದಾಗಿರ್ಬೋದು. ಅಟ್ ಪ್ರೆಸೆಂಟ್ ನಾನು ಆಲ್ರೆಡಿ ಹೇಳಿದ್ದೀನಿ, ನಾನು, ವಿನಯ್ ಮತ್ತು ನಮ್ಮ ಅತ್ತೆ ಒಂದು ಪ್ರಾಜೆಕ್ಟಲ್ಲಿ ತುಂಬ ಇನ್ವಾಲ್ವ್ ಆಗಿದ್ದೀವಿ ಅಂತ. ಸೊ ಹಾಗಾಗಿ ನಾವು ಕಂಟಿನ್ಯೂಸ್ ಆಗಿ ವೀಡಿಯೋನ ಹಾಕೋಕ್ಕಾಗ್ತಿಲ್ಲ. ಬಟ್ ಸಮ್ಹೌ ಸ್ವಲ್ಪ ಒಂದು ಫ್ರೀ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವಾಗ ಬೇಕಾದ್ರೆ ನಾನು ರೆಗ್ಯುಲರ್ ಆಗಿ ವೀಡಿಯೋಸ್ನ ಹಾಕ್ತೀನಿ. ಸೊ ಅಲ್ಲಿವರೆಗೂ ನಂದು ವಾರಕ್ಕೆ ಒಂದು ಅಥವಾ ಎರಡು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಹಾಗೆ ಪೂಜೆಗೆಲ್ಲ ರೆಡಿ ಮಾಡಾಯ್ತು ನಾನು. ಸೊ ಬೆಳಿಗ್ಗೆ ಎದ್ದು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಖಾರ ಪೊಂಗಲ್ ಮತ್ತು ಸಿಹಿ ಪೊಂಗಲ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಕಡಲೆಕಾಯಿ, ಅವರೆಕಾಯಿ ಎಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ಮತ್ತು ಸೀಗೆಣಸು ಅಷ್ಟೇ, ಲಾಸ್ಟ್ ಟೈಮ್ ನಾನು ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಸೊ ಈ ಟೈಮ್ ಅಷ್ಟೇ. ಸೊ ಬೆಳಿಗ್ಗೆ 8:30ಗೆ ಪೂಜೆ ಮಾಡಬೇಕು. ಸೊ ಎಲ್ಲ ರೆಡಿ ಆಗಿದೆ, ಇವಾಗ ಪೂಜೆ ಮಾಡಬೇಕು.
ಫ್ರೆಂಡ್ಸ್, ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ದೇವರಿಗೆಲ್ಲ ಹೂವೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೆ. ದೀಪ ಹಚ್ಚೋದೊಂದು ಒಂದು ನಾನು ವಿಡಿಯೋ ಶೂಟ್ ಸ್ಮಾಲ್ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಹಬ್ಬಗಳಲ್ಲಿ ತುಪ್ಪದ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾನಿಲ್ಲಿ ದೀಪಕ್ಕೆಲ್ಲ ತುಪ್ಪದ ದೀಪನೇ ಹಾಕ್ತಿದ್ದೆ. ಇದು ಮತ್ತು ಕಾಮಾಕ್ಷಿ ಆ ದೀಪ, ಅಂದರೆ ಕಾಮಾಕ್ಷಿ ದೀಪಕ್ಕೂ ಕೂಡ ತುಪ್ಪದ ದೀಪ ಹಚ್ಚಿದ್ರೇ ಒಳ್ಳೆಯದು. ಮೇನ್ಲಿ ಹಬ್ಬಗಳಲ್ಲಿ ತುಪ್ಪದ ದೀಪ ಹಚ್ಚಬೇಕು ಮತ್ತು ಸೋಮವಾರ ಶುಕ್ರವಾರ ತುಪ್ಪದ ದೀಪ ಹಚ್ಚಬೇಕು ಅಂತ ನಮ್ಮ ಅತ್ತೆ ಸುಮಾರು ಸಲ ಹೇಳ್ತಿರ್ತಾರೆ. ಸೊ ಹಾಗಾಗಿ ನಾನು ಹಬ್ಬಗಳಲ್ಲಿ ತುಪ್ಪದ ದೀಪ ಹಚ್ಚಿದ್ರೇ ಒಳ್ಳೆಯದು. ಮತ್ತು ಹೂವು ನೋಡ್ಬೋದು ನೀವು, ನಾನು ಸಿಂಪಲಾಗಿ ಒಂದೊಂದೇ ಹಾಕಿರ್ತೀನಿ. ನಂಗೆ ನಮ್ಮ ಅಜ್ಜಿ ಹೇಳ್ತಿರ್ತಾರೆ ತುಂಬ ಹಾಕು ಹೂವನ ಅಂತ. ನನಗೆ ಮೊದಲಿಂದ ನೀವು ನನ್ನ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ, ನಾನು ಯಾವ ಫೋಟೋಗೂ ತುಂಬ ಹೂಗಳನ್ನ ಹಾಕಲ್ಲ. ಏನಕ್ಕಂದರೆ ನನಗೆ ದೇವ್ರು ಕಾಣಬೇಕು, ಆ ಹೂವುಗಳಲ್ಲಿ ನನಗೆ ದೇವ್ರ ಮುಖನೇ ಕಾಣಲ್ಲ. ಸೊ ಹಾಗಾಗಿ ನಾನು ತುಂಬ ಹೂವುಗಳನ್ನ ಹಾಕಲ್ಲ. ಯಾಕಂದರೆ ನಾವು ಎಷ್ಟು ಚೆನ್ನಾಗಿ ದೇವ್ರನ್ನ ನೋಡ್ತೀವೋ ದೇವರು ಕೂಡ ನಮ್ಮನ್ನ ಅಷ್ಟೇ ಚೆನ್ನಾಗಿ ನೋಡಬೇಕು. ಸೊ ಹಾಗಾಗಿ ನಾನು ಫೋಟೋಗೆ ಅಷ್ಟು ಹೂವು ಹಾಕಲ್ಲ. ಇದು ನಮ್ಮ ಮನೆ ದೇವರು ವನಾದೇವಿ ಗಂಗಾಧರೇಶ್ವರ. ಇದಕ್ಕೆ ಅವತ್ತು ಧಾರೆ ಇತ್ತು, ಅಂದರೆ ವನಾದೇವಿ ಮತ್ತು ಗಂಗಾಧರೇಶ್ವರನ ಧಾರೆ ಇರುತ್ತೆ ಅವತ್ತು. ಸೊ ಹಾಗಾಗಿ ನಮ್ಮ ಅತ್ತೆ ಇದಕ್ಕೆ ಮಾತ್ರ ಮಲ್ಲಿಗೆ ಹೂವು ತರ್ಸಾಕು ಅಂತ ಹೇಳಿದರು. ಸೊ ಹಾಗಾಗಿ ವಿನಯ್ ಕೈಲಿ ನಾನು ಮಲ್ಲಿಗೆ ಹೂವನ್ನೇ ತರಿಸಿದ್ದೆ ಅವತ್ತು. ನೀವು ಅಬ್ಸರ್ವ್ ಮಾಡ್ಬೋದು, ಇದು ಈ ಫೋಟೋಗೆ ಮಾತ್ರ ಮಲ್ಲಿಗೆ ಹೂವು ಹಾಕಿದ್ದೀನಿ. ನೆಕ್ಸ್ಟ್ ಅದೆಲ್ಲ ಆದಮೇಲೆ ಕರ್ಪೂರದ ಆರತಿ ಮಾಡಿ, ನೆಕ್ಸ್ಟು ನೈವೇದ್ಯ ಮಾಡಿ ಲಾಸ್ಟಲ್ಲಿ ಒಂದು ಕಾಯಿನ ಹೊಡಿತೀವಿ. ಸೊ ಕಾಯಿ ಹೊಡೆಯೋದು ನಾನು ಎಷ್ಟೋ ವ್ಲಾಗ್ಗಳಲ್ಲಿ ಹೇಳಿದ್ದೀನಿ. ದೇವರಿಗೆ ನಾವು ಹೊಡೆದಾಗ ಅದು ಎರಡು ಹೋಳಾಗುತ್ತೆ, ನಾನು ಮತ್ತು ನೀನು ಅಂತ. ಅಂದರೆ ಸೊನ್ನೆ ಆಕಾರದಲ್ಲಿ ಇರಬೇಕು, ನಾವು ಸೊನ್ನೆ ಆಗಿರಬೇಕು ಜೀವನದಲ್ಲಿ ಅನ್ನೋದು ಒಂದು ಅಷ್ಟೇ ಅದು. ಸೊ ಹಾಗಾಗಿ ತೆಂಗಿನಕಾಯಿ ಎಲ್ಲ ಹೊಡೆದು ಪೂಜೆ ಎಲ್ಲ ಮಾಡಾದಮೇಲೆ ನೆಕ್ಸ್ಟು ವಿನಯ್ ಬಂದರು. ವಿನಯ್ ಕೂಡ ಪೂಜೆ ಮಾಡಿ ಅವರು ಕೂಡ ಒಂದು ಮಂಗಳಾರತಿ ಮಾಡ್ತಾರೆ ಹಬ್ಬಗಳಲ್ಲಿ. ಸೊ ಮಂಗಳಾರತಿ ಎಲ್ಲ ಮಾಡಿ ಟಿಫನ್ಗೆ ಕೊಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡ್ವಿ ಎಲ್ಲನೂ.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ನಾನು ಸ್ಯಾರಿ ಹಾಕೊಂಡೆ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಸೊ ಫಸ್ಟು ಅಂದರೆ ವಿನಯ್ ಟಿಫನ್ ಮಾಡ್ಕೊಂಡ್ಬಿಡ್ಲಿ, ಲೇಟ್ ಆಯಿತು ಅಂತ ಹೇಳಿ ಟಿಫನ್ ಹಾಕ್ಕೊಳ್ತಿದ್ದಾರೆ, ಪೊಂಗಲ್ ಮತ್ತು ಸಿಹಿ ಪೊಂಗಲ್ನ. ಇದು ನಮ್ಮನೆ ಬ್ರೇಕ್ಫಾಸ್ಟು, ಪೊಂಗಲ್ ಮತ್ತು ಖಾರ ಪೊಂಗಲ್ ಮತ್ತು ಸಿಹಿ ಪೊಂಗಲ್ಲು ಮತ್ತು ಸ್ವಲ್ಪ ಕಡಲೆಕಾಯಿ ಕೂಡ ಬೇಯಿಸಿದ್ದೆ. ಸೊ ಗೆಣಸು ಹಾಕೊಂಡಿದ್ದಾರೆ ವಿನಯ್.
ಹ್ಯಾಪಿ ಸಂಕ್ರಾಂತಿ. ಎಲ್ಲ ಪೊಂಗಲ್ಲು, ಸಿಹಿ ಪೊಂಗಲ್ಲು, ಕಡಲೆಕಾಯಿ ಗೆಣಸು ಎಲ್ಲ ತಿನ್ಕೊಂಡು ಇವತ್ತು ಕಬ್ಬು ತಿನ್ಕೊಂಡು ನೆಮ್ಮದಿ ಮನೇಲಿ ಹಬ್ಬ ಆಚರಿಸಿ.
ಹಾಂ, ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಒಳ್ಳೆ ಮಾತಾಡಿ.
ಖುಷಿಯಾಗಿ
ಸೊ ವಿನಯ್ ಕಡೆ ಫ್ರೆಂಡ್ಸ್, ನಮ್ಮಮ್ಮ ಕೂಡ ಬಂದರು ಇವಾಗ. ಸೊ ಅವ್ರು ನಾವು ವಿನಯ್ ಟಿಫನ್ ಹಾಕೊಟ್ರು ಅವರೇನೆ. ನಾನೊಂದು ವಿಡಿಯೋ ಮಾಡ್ಕೊಳ್ತಿದ್ವಿ, ರೀಲ್ಸ್ ಆ ಥರ ಎಲ್ಲ. ಸೊ ನಮ್ಮ ಅಮ್ಮನ ಕಡೆಯಿಂದನೂ ಎಲ್ಲರಿಗೂ ಹೇಳಮ್ಮ.
ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ.
ಶುಭಾಶಯಗಳು. ಸೊ ನಮ್ಮಮ್ಮ ವರ್ಷ ಎಲ್ಲ ಮಾಡಿದ್ದೆ. ನಮ್ಮಮ್ಮ ಬಂದು ಮೊಸರು ಬಜ್ಜಿ ಒಂದು ಮಾಡಿದ್ರು. ಸೊ ಟೇಸ್ಟ್ ಹೇಳ್ಬೇಕು ನಮ್ಮಮ್ಮ ಹೇಗಿದೆ ಅಂತ. ನಮ್ಮಮ್ಮಂಗೆ ಗೊತ್ತು ನಾನು ಚೆನ್ನಾಗಿ ಮಾಡ್ತೀನಿ ಅಂತ. ಅಡುಗೆಗಳನ್ನ ಚೆನ್ನಾಗಿ ಮಾಡಲ್ವಾ? ನಮ್ಮಮ್ಮಂಗೆ ಡೌಟ್ ಸ್ವಲ್ಪ ನಾನು ಮಾಡ್ತೀನಿ ಅಂತ, ಅದಕ್ಕೇನೆ.
ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ಕಂಪ್ಲೀಟಾಗಿ ಹಾಕ್ತೀನಿ. ಸೊ ಅಲ್ಲಿವರೆಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ thank you, thank you for watching.